ನಮ್ಮೂರ ಹಬ್ಬ, ನಾಡ ಹಬ್ಬ ದಸರಾದ ವಿಜೃಂಭಣೆ ನಮ್ಮ ಶಿವಮೊಗ್ಗದಲ್ಲಿ ಈಗಾಗಲೇ ಪ್ರಾರಂಭವಾಗಿದೆ. ನೀವು ನೋಡಬಹುದು, ಶಿವಮೊಗ್ಗದ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಂದಿ ನಂದಿ ಧ್ವಜಕ್ಕೆ ಪೂಜೆಯನ್ನ ನೆರವೇರಿಸಿ ಈಗಾಗಲೇ ತಾಯಿ ಚಾಮುಂಡೇಶ್ವರಿಯ ಅಂಬಾರಿಯನ್ನ, ಆರ್ನೂರ ಐವತ್ತು ಕೆಜಿಯ ಬೆಳ್ಳಿ ವಿಗ್ರಹವನ್ನ ಹೊತ್ತಿರುವಂತಹ ಅಂಬಾರಿಯನ್ನ ಹೊತ್ತು ಸಾಗರ ಆನೆ ಈಗಾಗಲೇ ರಾಜಬೀದಿ ಉತ್ಸವದಲ್ಲಿ ನೆರವೇರ್ತಾ ಇದೆ. ಆ, ಸಾಗರನೊಂದಿಗೆ ಬಹದ್ದೂರ್ ಹಾಗೂ ಬಾಲಣ್ಣ ಕೂಡ ಹೆಜ್ಜೆಯನ್ನ ಹಾಕ್ತಾ ಈಗ ಈ ಒಂದು ರಾಜಬೀದಿ ಉತ್ಸವ ನೆರವೇರ್ತಾ ಇದೆ. ಆ, ಶಿವಮೊಗ್ಗದ ಕೋಟೆ ರಸ್ತೆಯಿಂದ ಪ್ರಾರಂಭವಾಗಿ ಈಗ ಎಸ್ ಪಿ ಎಂ ರಸ್ತೆಯ ಮುಖಾಂತರ, ಅದರ ಜೊತೆಗೆ ಎಸ್ ಪಿ ಎಂ ರಸ್ತೆಯ ಮುಖಾಂತರ ಗಾಂಧಿ ಬಜಾರ್ ಸ್- ರಸ್ತೆ, ಗಾಂಧಿ ಬಜಾರ್ ರಸ್ತೆಯಿಂದ ಶಿವಪ್ಪ ನಾಯಕ ವೃತ್ತ, ಶಿವಪ್ಪ ನಾಯಕ ವೃತ್ತ ಮುಖಾಂತರ ಅಮೀರ್ ಅಹಮದ್ ವೃತ್ತ, ಗೋಪಿ ಸರ್ಕಲ್ ಹಾಗೆಯೇ ಜೈಲ್ ಸರ್ಕಲ್ ಮುಖೇನ ಅಲ್ಲಿಂದ ಫ್ರೀಡಂ ಪಾರ್ಕ್ ತಲುಪಿ ಫ್ರೀಡಂ ಪಾರ್ಕ್ನಲ್ಲಿ ಮಂಡಿ ಬನ್ನಿ ಮಂಟಪದಲ್ಲಿ ಆ, ಈ ಒಂದು ಅಂಬುಛೇದನ ಕಾರ್ಯಕ್ರಮ ನೆರವೇರಲಿದೆ. ಈಗಾಗಲೇ ಸಾಕಷ್ಟು ಜನರು ಇಲ್ಲಿ ಒಂದು ನೆರೆದಿದ್ದಾರೆ, ಆ, ಈ ಒಂದು ದೃಶ್ಯವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇದೊಂದು ಅದ್ದೂರಿಯಾದಂತಹ ಹಬ್ಬ. ಮೈಸೂರನ್ನ ಹೊರತುಪಡಿಸಿದ್ರೆ ಶಿವಮೊಗ್ಗದಲ್ಲಿ ಮಾತ್ರ ಅಂಬಾರಿಯನ್ನ ಹೊರುವಂತಹ ಒಂದು ಸಂಪ್ರದಾಯ ಇರುವಂತಹದ್ದು. ಈಗಾಗಲೇ ಕಳೆದ ಆ, ಒಂದು ವಾರದಿಂದ ತಾಲೀಮನ್ನ ನಡೆಸಿ, ಪ್ರತಿದಿನವೂ ಎರಡು ಬಾರಿ ತಾಲೀಮನ್ನ ನಡೆಸಿ ಆನೆಗಳಿಗೆ ತರಬೇತಿಯನ್ನ ನೀಡಲಾಗಿತ್ತು. ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ ಇಲ್ಲಿ ಈ ಒಂದು ದಸರಾ ಹಬ್ಬಕ್ಕೆ ಸಜ್ಜಾಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದಸರಾ ಹಬ್ಬದ ಅಂಬುಛೇದನ ಕಾರ್ಯಕ್ರಮವು ಕೂಡ ಆ, ನಗರದ ಅಲ್ಲಮ ಪ್ರಭು ಮೈದಾನದಲ್ಲಿ ನೆರವೇರಲಿದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.